HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಬೇಲೂರು ತಾಲೂಕು ಪಂಚಾಯತ್ನಲ್ಲಿ ಶಾಸಕರ ಅಧ್ಯಕ್ಷತೆಯಲ್ಲಿ ಕೆಡಿಪಿ ಸಭೆ. ಗ್ರಾಮೀಣ ಭಾಗದ ಚಿಲ್ಲರೆ ಅಂಗಡಿಯಲ್ಲಿ ಅಕ್ರಮ ಮದ್ಯ ಮಾರಾಟ, ಕುಮ್ಮಕ್ಕು ನೀಡುತ್ತಿರುವ ಅಬಕಾರಿ ಅಧಿಕಾರಿಗಳ ವಿರುದ್ಧ ಶಾಸಕ ಎಚ್ಕೆ ಸುರೇಶ್ ಆಕ್ರೋಶ. ಬಾಬು ಜಗಜೀವನ್ ರಾಮ್ ಹೆಸರಲ್ಲಿ ಶಾಲಾ ಕಾಲೇಜುಗಳನ್ನು ತೆರೆಯಬೇಕು, ಮಾಜಿ ಸಚಿವ ಹಾಲಿ ಶಾಸಕ ರೇವಣ್ಣ ಒತ್ತಾಯ. ಕಾರ್ಯಕ್ರಮದ ಆಯೋಜನೆಯಲ್ಲಿ ತಾಲೂಕು ಆಡಳಿತದ ನಿರ್ಲಕ್ಷ್ಯ, ಅಸಮಾಧಾನ ತೋರಿದ ಮಾದಿಗ ಸಮುದಾಯದ ಮುಖಂಡರು. ಐತಿಹಾಸಿಕ ಪ್ರಸಿದ್ಧ ಚನ್ನಕೇಶವ ಸ್ವಾಮಿ ಜಾತ್ರಾ ಮಹೋತ್ಸವದ ಅಂಗವಾಗಿ ವಿಜೃಂಭಣೆಯ ಕಲ್ಯಾಣೋತ್ಸವ. ಜಗತ್ತಿನ ಕಲ್ಯಾಣಕ್ಕಾಗಿ ದೇವರಿಗೆ ವಿವಾಹ ಮಹೋತ್ಸವ. ಸೌಮ್ಯ ಕೇಶವನಿಗೆ ಸಂಪ್ರದಾಯಬದ್ಧ ಸಡಗರ ಸಂಭ್ರಮದ ಮದುವೆ. ಗ್ರಾಮೀಣ ಭಾಗದಲ್ಲಿ ಚಿಲ್ಲರೆ ಅಂಗಡಿ ಸೇರಿದಂತೆ ಮನೆ ಮನೆಗೆ ಅಕ್ರಮ ಮದ್ಯ ಮಾರಾಟ ನಡೆಸಲು ಅಬಕಾರಿ ಅಧಿಕಾರಿಗಳೇ ಕುಮ್ಮಕ್ಕು ನೀಡುತ್ತಿದ್ದಾರೆ. ಇದರಿಂದ ಗ್ರಾಮೀಣ ಭಾಗದಲ್ಲಿ ನೆಮ್ಮದಿ ಹಾಳಾಗಿದೆ. ಮಹಿಳೆಯರ ಶಾಪ ನಿಮಗೆ ತಟ್ಟಲಿದೆ ಎಂದು ಶಾಸಕ ಎಚ್ಕೆ ಸುರೇಶ್ ಅಬಕಾರಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಶಾಸಕ ಎಚ್ಕೆ ಸುರೇಶ್ ಅಧ್ಯಕ್ಷತೆಯಲ್ಲಿ ನಡೆದ ಕೆಡಿಪಿ ಸಭೆಯ ಇಲಾಖಾವಾರು ಪ್ರಗತಿ ವರದಿ ಸಭೆಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನು ತುಂಬಲು ಹಳ್ಳಿ ಹಳ್ಳಿಗೆ ಅಕ್ರಮ ಮದ್ಯದ ಮಾರಾಟಕ್ಕೆ ಕುಮ್ಮಕ್ಕು ನೀಡುತ್ತಿದ್ದಾರೆ. ಇದರಿಂದ ಜನರ ನೆಮ್ಮದಿ ಹಾಳಾಗೋ ಜೊತೆಯಲ್ಲಿ ಸಾವಿಗೀಡಾಗ್ತಿದ್ದಾರೆ ಎಂದು ಕಿಡಿಕಾರಿದ ಅವರು, ಇನ್ನು ಜೆಸ್ಕಾಂ ಇಲಾಖೆ ರೈತರಿಗೆ ಮತ್ತು ನಿವಾಸಿಗಳಿಗೆ ಸಮರ್ಪಕ ವಿದ್ಯುತ್ ನೀಡಬೇಕು. ದೇವರ ಕೃಪೆಯಿಂದ ಸ್ವಲ್ಪ ಮಟ್ಟಿನ ಮಳೆಯಾಗುತ್ತಿರುವುದರಿಂದ ವಿದ್ಯುತ್ ಅಭಾವವಾಗದಂತೆ ಅಧಿಕಾರಿಗಳು ಕ್ರಮ ವಹಿಸಬೇಕು. ಮಲೆನಾಡಿನಲ್ಲಿ ಯಾವ ಕಾರಣಕ್ಕೂ ಕೂಡ ವಿದ್ಯುತ್ ಕಡಿತಗೊಳಿಸಬಾರದು. ಕಾರಣ ಕಾಡಾನೆಗಳ ಸಮಸ್ಯೆ ಇದೆ ಎಂದು ಎಚ್ಚರಿಸಿದ ಅವರು, ವಿದ್ಯುತ್ ಪರಿವರ್ತಕ ನೀಡಲು ಹೆಚ್ಚಿನ ಹಣ ವಸೂಲಿ ಮಾಡುತ್ತಿರುವುದು ನಮ್ಮ ಗಮನಕ್ಕೆ ಬಂದಿದ್ದು, ಅಂತಹವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತಿದೆ ಮತ್ತು ತಾಲೂಕಿನ ಬಿಕ್ಕೋಡು, ಹನಿಕೆ, ಅಡಗೂರು, ತಟ್ಟೆಹಳ್ಳಿ ಗ್ರಾಮಗಳಲ್ಲಿ ಶಾಖಾಧಿಕಾರಿಗಳ ಕಚೇರಿ ತೆರೆಯಲು ನಮಗೆ ಅನುಮತಿ ದೊರೆತಿದ್ದು, ಅದಕ್ಕೆ ಬೇಕಾದ ಸ್ಥಳವನ್ನು ತಹಸೀಲ್ದಾರ್ ಅವರ ಬಳಿ ಚರ್ಚಿಸಿ ಗುರುತು ಮಾಡಲಾಗುತ್ತದೆ ಎಂದರು. ತಾಲೂಕಿನ ವಿವಿಧೆಡೆ ರಾಜಾರೋಷವಾಗಿ ಗಣಿಗಾರಿಕೆಗಳು ನಡೆಯುತ್ತಿದ್ದು, ಇದರಿಂದ ರಸ್ತೆಗಳು ಹಾಳಾಗಿವೆ, ಜನರ ಸಂಚಾರಕ್ಕೆ ತೊಂದರೆಯಾಗುತ್ತಿದೆ ಎಂದು ದಿನನಿತ್ಯ ದೂರುಗಳು ಬರುತ್ತಿರುವ ಹಿನ್ನೆಲೆ ಅತಿಯಾದಂತಹ ಲೋಡ್ ಹಾಕಿಕೊಂಡು ಸಾಗಾಣಿಕೆ ಮಾಡೋರ ವಿರುದ್ಧ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ವಹಿಸಬೇಕೆಂದು ತಾಕೀತು ಮಾಡಿದರು. ರಾತ್ರಿ ಸಮಯದಲ್ಲಿ ಗಣಿಗಾರಿಕೆ ನಡೆಸುವವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಎಚ್ಚರಿಕೆ ನೀಡಿದರು. ಐತಿಹಾಸಿಕ ಬೇಲೂರು ಪಟ್ಟಣದ ಹೊಳೆ ಬೀದಿಯ ಕಾಮಗಾರಿ ಅಭಿವೃದ್ಧಿಪಡಿಸಲು ಸರ್ಕಾರ ಈಗಾಗಲೇ ಮೊದಲ ಹಂತದಲ್ಲಿ 35 ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ದು, ರಸ್ತೆಗೆ ಅಗತ್ಯವಾಗಿರುವ 93 ಅಡಿ ಬಗ್ಗೆ ನಿಖರ ಮಾಹಿತಿಯನ್ನ ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರವೇ ಸರ್ವೆ ನಡೆಸಿ ನೀಡಬೇಕು. ಬಾಕಿ ಉಳಿದ 35 ಕೋಟಿ ಹಣವನ್ನು ತರಲಾಗುತ್ತದೆ ಎಂದ ಅವರು, ಈ ಕಾಮಗಾರಿಯಿಂದ ಬೇಲೂರಿನ ಅಭಿವೃದ್ಧಿಗೆ ಮುನ್ನುಡಿಯಾಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಆಡಳಿತಾಧಿಕಾರಿ ಡಾ ರಮೇಶ್, ತಹಸೀಲ್ದಾರ್ ಎಂ ಮಮತಾ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ವಸಂತಕುಮಾರ್ ಹಾಜರಿದ್ದರು. HCN news, Belur.
ನೀವು ಮಾನಿಟರಿಂಗ್ ಮಾಡಬೇಕು. ಯಾಕೆ ಅಂದ್ರೆ ಆಸ್ ಎ ಟೆಕ್ನಿಕಲ್ ಆಗಿ ನೀವು ರೆವಿನ್ಯೂ ಇಲಾಖೆ ಬೇಕಾ ಅವ್ರು ಸಂಪರ್ಕ ಮಾಡಬೇಕು, ಅವ್ರ ಹತ್ರ ಮಾಹಿತಿ ತಗೋಬೇಕು. ಪುರಸಭೆಯವರು, ಗೊತ್ತಿದೆ ನಿಮಗೆ ಪುರಸಭೆಯವರು ಎಷ್ಟು ವಿದ್ಯಾವಂತರಿದ್ದಾರೆ ಅಂತಕ್ಕಂಥದ್ದು. ಪುರಸಭೆ ಅಂತಕ್ಕಂಥದ್ದು ಕಸ ಎತ್ತೋದಕ್ಕೆ ಮಾತ್ರನೇ ಸೀಮಿತ, ಅವ್ರ ಏನು ಇರೋದಿಲ್ಲ, ಹ್ಯಾಂಡ್ಸಪ್ ಆಗಿ ಬರ್ತಾರೆ. ಅದನ್ನು ನೀವು ಮಾಹಿತಿ ತಗೋಬೇಕು. ಏನದು ನಮ್ಮ ಈಗ ಬಂಟನಹಳ್ಳಿ ಪಂಚಾಯತಿ ಸೇರುತ್ತದಕ್ಕೆ ಅಲ್ಲಿ ಕೃಷಿ ಇಲಾಖೆ ಮತ್ತೆ ಯಾರೋ ಟೈರ್ ಅಂಗಡಿ ಇದೆ ಅಂತಕ್ಕಂಥ ಮಾಹಿತಿ ಇದೆ ನನ್ನ ಗಮನದಲ್ಲಿ. ಯಾರ್ದಾರ ಇರಲಿ, ಯಾವ ದಾಕ್ಷಿಣ್ಯಕ್ಕೂ ಇದಾಗಬಾರ್ದು. ಇದು ಮತ್ತೆ ಪದೇ ಪದೇ ನಾನು ಹೇಳೋದಿಲ್ಲ.
ಹೊಳೆನರಸೀಪುರ ಪಟ್ಟಣದಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ 118ನೇ ಜನ್ಮ ದಿನಾಚರಣೆ ಅಂಗವಾಗಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಪೂರ್ವಭಾವಿ ಸಭೆಯಲ್ಲಿ ನಿರ್ಧರಿತವಾದಂತೆ ಕಾರ್ಯಕ್ರಮವು ಬಾಬು ಜಗಜೀವನ್ ರಾಮ್ ವೃತ್ತಕ್ಕೆ ಪುಷ್ಪಾರ್ಚನೆ ಮಾಡಿ ಕಾರ್ಯಕ್ರಮ ಮಾಡಲಾಯಿತು. ಸ್ಥಳೀಯ ಗಾಂಧಿನಗರದ ಯುವಕರು ಹಾಗೂ ಬಾಬು ಜಗಜೀವನ್ ರಾಮ್ ರವರ ಅಭಿಮಾನಿಗಳು ಅಲ್ಲಿರುವ ಬಾಬು ಜಗಜೀವನ್ ರಾಮ್ ರವರ ಪುತ್ಥಳಿಗೆ ಬಣ್ಣಗಳನ್ನು ಬರೆಸಿ ಸಿಂಗಾರಗೊಳಿಸಿದ್ರು. ಅಲ್ಲಿಗೆ ಬಂದ ತಾಲೂಕು ಆಡಳಿತ ಕಾರ್ಯಕ್ರಮವನ್ನು ಮಾಡಲು ಸಿದ್ದತೆ ಮಾಡಿಕೊಂಡರು. ಅಲ್ಲಿ ಬೆರಳೆಣಿಕೆಯಷ್ಟೇ ತಾಲೂಕು ಮಟ್ಟದ ಅಧಿಕಾರಿಗಳು ಬಿಟ್ಟರೆ ಬೇರೆ ಅಧಿಕಾರಿಗಳು, ನೌಕರರು ಇರಲಿಲ್ಲ. ಇದನ್ನು ಕಂಡ ಮಾದಿಗ ಸಮಾಜದ ಮುಖಂಡರು ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಇಷ್ಟೇನಾ ನಿಮ್ಮ ತಾಲೂಕು ಅಧಿಕಾರಿಗಳ ಸಂಖ್ಯೆ, ಇದು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅಂತಹ ಮಹಾನ್ ನಾಯಕರಿಗೆ ಮಾಡಿದ ಅಪಮಾನ ಎಂದು ಬೇಸರ ವ್ಯಕ್ತಪಡಿಸಿದರು. ನಿಗದಿತ ಸಮಯದಂತೆ ಕಾರ್ಯಕ್ರಮ ಆರಂಭವಾಗದ ಹಿನ್ನೆಲೆ ಇಲ್ಲಿ ನೆರೆದಿದ್ದ ಯುವಕರು, ಅಧಿಕಾರಿಗಳು ಮತ್ತು ಆಶಾ ಕಾರ್ಯಕರ್ತೆಯರು ಸುಡುವ ಬಿಸಿಲಿನಲ್ಲಿ ಕಾದ ಕಬ್ಬಿಣದಂತೆ ಆಗಿದ್ದೇವೆ ಎಂದು ಬೇಸರ ಹೊರಹಾಕಿದರು. ತಾಲೂಕು ದಂಡಾಧಿಕಾರಿ ಸುಮಾರು 10:40ಕ್ಕೆ ಕಾರ್ಯಕ್ರಮಕ್ಕೆ ಬಂದರು. ಮೊದಲೇ ಬೇಸರದಿಂದಿದ್ದ ಸಮಾಜದ ಮುಖಂಡರಾದ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಸಿಆರ್ ಮಂಜುನಾಥ್, ತಾಲೂಕು ಕರ್ನಾಟಕ ಮಾದಿಗ ದಂಡೋರ ಅಧ್ಯಕ್ಷ ರವಿಕುಮಾರ್, ತೇವಡಹಳ್ಳಿ ಮಂಜುನಾಥ್ ಇವರೆಲ್ಲ ಸೇರಿ ತಹಸೀಲ್ದಾರ್ ವೇಣುಕುಮಾರ್ ಅವರಿಗೆ ದಲಿತರ ಕಾರ್ಯಕ್ರಮವೆಂದರೆ ನಿಮಗೆ ಅಸಡ್ಡೇನಾ, ಯಾಕೆ ಈ ತಾತ್ಸಾರ ಮನೋಭಾವ, ಸರಿಯಾದ ಸಮಯಕ್ಕೆ ಕಾರ್ಯಕ್ರಮಕ್ಕೆ ಬರೋದಕ್ಕಾಗೋದಿಲ್ಲವೇ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅದಕ್ಕೆ ತಹಸೀಲ್ದಾರ್ ವೇಣುಕುಮಾರ್ ಅವರು ಜಿಲ್ಲಾಡಳಿತದಿಂದ ನಮಗೆ ವಿಸಿ ಇದ್ದು ಆ ಸಮಯಕ್ಕೆ ಬರೋದಕ್ಕಾಗಲಿಲ್ಲ ಎಂದು ಸಮಜಾಯಿಷಿ ಉತ್ತರ ನೀಡಿದರು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ತಾಲೂಕು ದಂಡಾಧಿಕಾರಿ ವೇಣುಕುಮಾರ್ ಬಾಬು ಜಗಜೀವನ್ ರಾಮ್ ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡಿ ಜಗಜೀವನ್ ರಾಮ್ ಮೆರವಣಿಗೆಯ ಭಾವಚಿತ್ರಕ್ಕೆ ವಂದಿಸಿ ಸಾಗಿದರು. ತಾಲೂಕು ಆಡಳಿತ ಮತ್ತು ಸಮಾಜ ಮುಖಂಡರೊಂದಿಗೆ ಡಾಕ್ಟರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಹಾಗೂ ಮಹಾತ್ಮ ಗಾಂಧೀಜಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ವೇದಿಕೆ ಕಾರ್ಯಕ್ರಮಕ್ಕೆ ತೆರಳಿದರು. ವೇದಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಸ್ಥಳೀಯ ಶಾಸಕ ಹಾಗೂ ಮಾಜಿ ಸಚಿವ ಎಚ್ಡಿ ರೇವಣ್ಣ ಮಾತನಾಡಿ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಉಪ ಪ್ರಧಾನಿಯಾಗಿದ್ದವರು, ಬಡವರ ಶೋಷಿತರ ಧ್ವನಿಯಾಗಿದ್ದ ಬಾಬು ಜಗಜೀವನ್ ರಾಮ್ ಅವರ ಕೊಡುಗೆಗಳು ಅಪಾರ. ಇಂದು 118ನೇ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ನಾವು ತಾಲೂಕು ಆಡಳಿತದಿಂದ ಮಾಡುತ್ತಿದ್ದೇವೆ. ಅಂತಹ ಮಹನೀಯರುಗಳಿಗೆ ಅವರ ಹೆಸರಿನಲ್ಲಿ ಮೊರಾರ್ಜಿ ದೇಸಾಯಿ ಅಂತಹ 1ನೇ ತರಗತಿಯಿಂದ ಪದವಿ ಪೂರ್ವ ತರಗತಿಯವರೆಗೂ ಶಾಲಾ ಕಾಲೇಜುಗಳನ್ನು ಸರ್ಕಾರ ತೆರೆಯಬೇಕು. ಆಗ ಮಾತ್ರ ನಾವು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರಿಗೆ ಗೌರವ ಸಮರ್ಪಣೆ ಮಾಡಿದ ಹಾಗೆ ಆಗುತ್ತದೆ. ನಾನು ಈ ಸಂದರ್ಭದಲ್ಲಿ ಸರ್ಕಾರವನ್ನು ಒತ್ತಾಯಿಸುತ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ ಮಾದಿಗ ಸಮುದಾಯಕ್ಕೆ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಭವನ ಮಾಡಿಕೊಟ್ಟಿಲ್ಲವೆಂದು ಮಾದಿಗ ಸಮುದಾಯದ ಜನಾಂಗದವರು ಸ್ಥಳೀಯ ಶಾಸಕರ ಮೇಲೆ ಮುನಿಸಿಕೊಂಡಂತೆ ಕಂಡುಬಂದಿತು. ನಂತರ ತಹಸೀಲ್ದಾರ್ ವೇಣುಕುಮಾರ್ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಮುಖ್ಯ ಭಾಷಣಕಾರರಾಗಿ ಆಗಮಿಸಿದ ಎಂಜಿ ಪರಮೇಶ್ ಬಾಬು ಜಗಜೀವನ್ ರಾಮ್ ರವರ ಸಾಧನೆಯನ್ನ ಕುರಿತು ಮಾತನಾಡಿದರು.
ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಸದಸ್ಯ HCN ಚಂದ್ರು ಮತ್ತು ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು. ಸಮಾಜ ಸೇವೆಯಲ್ಲಿ ತೊಡಗಿರುವ ಮುಖಂಡರಾದ ಲಕ್ಕೂರು ಬಸವರಾಜ್, ಮಾದಿಗ ದಂಡೋರಾದ ತಾಲೂಕು ಅಧ್ಯಕ್ಷ ರವಿಕುಮಾರ್, ಅಂಬೇಡ್ಕರ್ ನಗರದ ಲಕ್ಷ್ಮಣ್, ಕಡುವಿನ ಹೊಸಹಳ್ಳಿಯ ಪಾಪಣ್ಣ, ಪುರಸಭಾ ಸದಸ್ಯ ಕುಮಾರಸ್ವಾಮಿಯವರನ್ನ ತಾಲೂಕು ಆಡಳಿತದಿಂದ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮುನಿರಾಜ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಸೋಮಲಿಂಗೇಗೌಡ, ಸಮಾಜ ಕಲ್ಯಾಣಾಧಿಕಾರಿ ಕೃಷ್ಣಮೂರ್ತಿ, ಸಹಾಯಕ ಕೃಷಿ ನಿರ್ದೇಶಕಿ ಸ್ವಪ್ನ, ಪುರಸಭಾ ಮುಖ್ಯಾಧಿಕಾರಿ ಶಿವಶಂಕರ್, ಸಮಾಜದ ಮುಖಂಡರಾದ ಸಿಆರ್ ಮಂಜುನಾಥ್, ಪುರಸಭಾ ಅಧ್ಯಕ್ಷ ಪ್ರಸನ್ನ ಹಾಗೂ ಮತ್ತಿತರರು ಹಾಜರಿದ್ದರು. HCN News, Holenarasipura.
ಜವರಪ್ಪ, ಎಲ್ಲ ಸಮಾಜದ ಮುಖಂಡರು, ನಾವೇನು ಆ ಸಮಾಜ ಈ ಸಮಾಜ ಅಲ್ಲ, ಎಲ್ಲ ಸಮಾಜ ಸೇರಿ ಒಟ್ಟಿಗೆ ಕಾರ್ಯಕ್ರಮ ಮಾಡೋಣ. ಎಲ್ಲರೂ ಬಂದರೆ ಸಂತೋಷ, ಹಿಂದ್ಗಡೆಯಿಂದ ಆಶೀರ್ವಾದ ಮಾಡೋದು ಸಂತೋಷ ಅಂತ ಹೇಳಿ ಇವತ್ತು ನಮ್ಮ ಶಿಕ್ಷಣ ಒತ್ತು ಕೊಡಬೇಕು. ಬರೀ ಈಗ ಗಟ್ಟಿರುವ ಗ್ರಾಮವರ ಏನು ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಈ ಸಮಾಜಕ್ಕೆ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ break.
Welcome to Jaya International Public School, located in a peaceful, pollution-free area near RTO B. Katihali, Hassan. Our experienced teachers use innovative methods to make learning engaging, providing personalized attention to each student. Each day begins with meditation and yoga for physical and mental well-being. Our assemblies combined learning and fun through inspiration presentation. We offer specialized classes in abacus, Vedic math, and presentation for NEET and JEE. The robotic labs encourages innovative, while our modern labs and well-stocked library provide the best learning tools. Beyond academics, we offer hobby classes in dance, music, karate, art, and drawing. Safety is ensured with CCTV cameras and GPS equipped transportation. Our routine includes sports to promote fitness and teamwork. Jaya International Public School fosters excellence and joy in learning. We also excited to announce opening of Unit 2 Jaya Techno School in the 2025-26 academic year at KSRTC Layout, Arsikere Road, Hassan, with digital classroom, high-tech lab, and innovative learning method. Visit us today and enroll now.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ದಂಪತಿ ಮತ್ತು ಕುಟುಂಬದ ಒಳಿತಿಗಾಗಿ ಮನುಷ್ಯನಿಗೆ ಮದುವೆ ಮಾಡೋದು ಸಹಜ. ಆದರೆ ಜಗತ್ತಿನ ಕಲ್ಯಾಣಕ್ಕಾಗಿ ದೇವರಿಗೆ ವಿವಾಹ ನೆರವೇರಿಸಲಾಗುತ್ತದೆ. ರಥೋತ್ಸವದ ಅಂಗವಾಗಿ ಚಲುವ ಚೆನ್ನಿಗನೆಂದೇ ಪ್ರಖ್ಯಾತಿಯಾದ ಚನ್ನಕೇಶವನಿಗೆ ರಾತ್ರಿ ಸಂಪ್ರದಾಯಬದ್ಧವಾಗಿ ಕಲ್ಯಾಣೋತ್ಸವವನ್ನು ಸಡಗರ ಸಂಭ್ರಮದಿಂದ ನೆರವೇರಿಸಲಾಯಿತು. ರಥೋತ್ಸವ, ಹರಕೆ ಹಾಗೂ ವಿಶೇಷ ಸಂದರ್ಭಗಳಲ್ಲಿ ದೇವತಾ ಕಲ್ಯಾಣೋತ್ಸವ ಮಾಡಲಾಗುತ್ತದೆ. ಮನುಷ್ಯರಿಗೆ ಮಾಡುವ ಮದುವೆಯಲ್ಲಿ ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನ ಎಂದರೆ ಈ ಮಾಂಗಲ್ಯದಿಂದ ಎಲ್ಲ ಜೀವನಕ್ಕೆ ಒಳಿತಾಗಲಿ ಎಂಬ ಮಂತ್ರವಿದ್ದರೆ, ದೇವತಾ ಕಲ್ಯಾಣದಲ್ಲಿ ಮಾಂಗಲ್ಯ ತಂತುನಾನೇನ ಜಗಜೀವನ ಹೇತುನ ಎಂಬುದಾಗಿ ಮಂತ್ರ ಹೇಳಲಾಗುತ್ತದೆ. ಇದೇ ಸಂಪ್ರದಾಯದಂತೆ ಬೇಲೂರಿನ ಚನ್ನಕೇಶವ ಸ್ವಾಮಿ ದೇವಾಲಯದಲ್ಲಿ ಚನ್ನಕೇಶವನ ಪತ್ನಿಯರಾದ ಶ್ರೀದೇವಿ ಮತ್ತು ಭೂದೇವಿ ಅವರೊಂದಿಗೆ ಸಾಂಪ್ರದಾಯಿಕವಾಗಿ ವಿವಾಹ ನೆರವೇರಿಸಲಾಗುತ್ತದೆ. ರಥೋತ್ಸವಕ್ಕೆ ಮುನ್ನ ಉತ್ಸವ ಸಂಬಂಧಿ ಗಜಾರೋಹಣಕ್ಕೆ ಮುನ್ನ ಚನ್ನಕೇಶವ ದೇವಾಲಯದಲ್ಲಿ ಕಲ್ಯಾಣೋತ್ಸವ ಜರುಗುತ್ತದೆ. ಈ ಸಂಬಂಧ ಚನ್ನಕೇಶವ ಹಾಗೂ ಪತ್ನಿಯರನ್ನ ವಧುವರರಂತೆ ಅಲಂಕರಿಸಿ ಮೂರ್ತಿಗಳನ್ನ ಬೇರೆ ಬೇರೆ ಪೀಠಗಳಲ್ಲಿ ಉತ್ಸವ ಬೀದಿಗಳಲ್ಲಿ ಮೆರವಣಿಗೆ ತರಲಾಗುತ್ತದೆ. ದೇವಾಲಯದ ಆವರಣದಲ್ಲಿ ವಧುವರರನ್ನ ಎದುರು ಬದರಾಗಿ ಸ್ಥಾಪಿಸಿ ಶ್ರೀ ವೈಷ್ಣವ ವಿಧಿ ಪ್ರಕಾರ ಸಂಬಂಧ ಮಾಲೆ ಶಾಸ್ತ್ರ ಮಾಡಲಾಗುತ್ತದೆ. ನಂತರ ಮೂರ್ತಿಗಳನ್ನು ದೇವಾಲಯದ ಕಲ್ಯಾಣ ಮಂಟಪಕ್ಕೆ ಕರೆತರಲಾಗುತ್ತದೆ. ಸಾಮಾನ್ಯವಾಗಿ ದೇವಾಲಯಗಳಲ್ಲಿ ಈ ಕಲ್ಯಾಣೋತ್ಸವಕ್ಕಾಗಿಯೇ ವಿಶಿಷ್ಟವಾದ ಕಲ್ಯಾಣ ಮಂಟಪಗಳಿರುತ್ತವೆ. ಬೇಲೂರಿನಲ್ಲಿಯೂ ಅಂತಹ ಸುಂದರ ಕಲ್ಯಾಣ ಮಂಟಪ ನಿರ್ಮಿಸಲಾಗಿದೆ. ಕೇಶವ ಹಾಗೂ ಶ್ರೀದೇವಿ ಭೂದೇವಿ ದೇವಿಯರ ಮೂರ್ತಿಗಳನ್ನು ವಧುವರರಂತೆ ವಿವಾಹ ವೇದಿಕೆ ಮೇಲೆ ಕೂರಿಸಿ ಎದುರಿನಲ್ಲಿ ಪ್ರಧಾನ ಆಗಮಿಕರ ನೇತೃತ್ವದಲ್ಲಿ ಅಗ್ನಿಕುಂಡ ಸ್ಥಾಪನೆ ಮಾಡಲಾಗುತ್ತದೆ. ಅಗ್ನಿಸಾಕ್ಷಿಯಾಗಿ ವರಪೂಜೆ, ವಧುಪರ್ಕ ಮುಂತಾದ ಶಾಸ್ತ್ರಗಳೊಂದಿಗೆ ಜಗತ್ ಕಲ್ಯಾಣಾರ್ಥವಾಗಿ ಕೇಶವನಿಗೆ ದೇವಿಯರಿಗೆ ಮಾಂಗಲ್ಯ ಧಾರಣೆ ಮಾಡಿಸಲಾಗುತ್ತದೆ. ನಂತರ ನಿವೇದನೆ, ವಧುವರರಿಗೆ ಉಡುಗೊರೆ ಇತ್ಯಾದಿಗಳನ್ನು ಮುಗಿಸಿ ಕೇಶವ ಮತ್ತು ದೇವಿಯರ ಮೂರ್ತಿಗಳನ್ನು ಹೋಮಕುಂಡದ ಸುತ್ತ ಪ್ರದಕ್ಷಿಣೆ ಹಾಕಿಸುತ್ತಾ ಅವರ ಪರವಾಗಿ ಆಗಮಿಕರು ಲಾಜ ಹೋಮವನ್ನು ನೆರವೇರಿಸಲಾಗುತ್ತದೆ. ಹೀಗೆ ಸರ್ವ ಸಂಪ್ರದಾಯಗಳಿಂದ ವಿವಾಹ ನೆರವೇರಿಸಿ ಉತ್ಸವ ಮೂರ್ತಿಗಳನ್ನು ವಧುವರರಂತೆ ಪ್ರಕಾರ ಮೆರವಣಿಗೆ ಮಾಡಿ ಗರ್ಭಗೃಹಕ್ಕೆ ಸೇರಿಸಲಾಗುತ್ತದೆ. ಈ ಎಲ್ಲಾ ಕಾರ್ಯಕ್ರಮಗಳಿಗೆ ಪೂರ್ವಭಾವಿಯಾಗಿ ಸುಹಾಸಿನಿಯರಿಂದ ಅರಿಶಿಣ ಕುಟ್ಟುವುದು, ಗೋಧಿ ಕಲ್ಲು ಶಾಸ್ತ್ರಗಳು ನಡೆಯುತ್ತವೆ ಹಾಗೂ ವಿವಾಹದ ಮೂರನೇ ದಿನ ವಿವಾಹ ಸಂಬಂಧಿ ನಾಗೋಲಿ ಹೋಮ ಸಮೇತವಾಗಿ ನಡೆಯುತ್ತದೆ. ಭಕ್ತರು ಮದುವೆಗಳಂತೆ ಉತ್ಸಾಹ ಸಂಭ್ರಮದಿಂದ ಕಲ್ಯಾಣೋತ್ಸವದಲ್ಲಿ ಭಾಗವಹಿಸಿ ಪುನೀತರಾದರು. ಹೀಗೆ ಬೇಲೂರು ಚನ್ನಕೇಶವ ದೇವಾಲಯದಲ್ಲಿ ಕಲ್ಯಾಣೋತ್ಸವ ಸಾಂಪ್ರದಾಯಿಕವಾಗಿ ಸಡಗರ ಸಂಭ್ರಮದಿಂದ ನಡೆಯಿತು. ಈ ಸಂದರ್ಭದಲ್ಲಿ ಶಾಸಕ ಎಚ್ಕೆ ಸುರೇಶ್, ಪುರಸಭೆ ಅಧ್ಯಕ್ಷ ಅಶೋಕ್, ಜಿಲ್ಲಾಧಿಕಾರಿ ಸತ್ಯಭಾಮ, ಆಡಳಿತಾಧಿಕಾರಿ ಶಾಂತಲಾ, ಎಸಿ ಶ್ರುತಿ, ತಹಸೀಲ್ದಾರ್ ಎಂ ಮಮತಾ, ಇಒ ಯೋಗೇಶ್, ದೇವಾಲಯದ ಪ್ರಧಾನ ಆಗಮಿಕರಾದ ಶ್ರೀನಿವಾಸ್ ಭಟ್, ನರಸಿಂಹಸ್ವಾಮಿ ಭಟ್, ಅಡ್ಡಗಾರರ ಸಂಘದ ಅಧ್ಯಕ್ಷ ಶೈಲೇಶ್ ಇನ್ನು ಮುಂತಾದವರು ಹಾಜರಿದ್ದರು. HCN news, Belur.
ಶ್ರೀ ಆದಿಶಕ್ತಿ ಹುಲಿಕೇರಮ್ಮ, ಚಂಡಿ ಮಾಯಮ್ಮ, ಆದಿಶಕ್ತಿ ದುರ್ಗಾ ಮಾಯಮ್ಮ ದೇವಿಯವರ 17ನೇ ವರ್ಷದ ಕೆಂಡೋತ್ಸವ ಜಾತ್ರಾ ಮಹೋತ್ಸವ ಮತ್ತು ತೆಪ್ಪೋತ್ಸವ ಏಪ್ರಿಲ್ 7ರಿಂದ 9ರವರೆಗೂ ಜರುಗಲಿದೆ ಎಂದು ಗ್ರಾಮೀಣ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ಹಾಗೂ ಧರ್ಮದರ್ಶಿಗಳಾದ ದೊರೆಸ್ವಾಮಿ ತಿಳಿಸಿದರು. ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ಶ್ರೀ ಆದಿಶಕ್ತಿ ಹುಲಿಕೆರೆಮ್ಮ ಸೇವಾ ಸಮಿತಿ ಮತ್ತು ಶ್ರೀ ಆದಿಶಕ್ತಿ ಹುಲಿಕೇರಮ್ಮ ಗ್ರಾಮೀಣ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ತಾಲೂಕಿನ ಕಸಬಾ ಹೋಬಳಿ ಶ್ರೀ ಕ್ಷೇತ್ರ ಗೌಡಗೆರೆಯಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಚಂಡಿಕಾ ದುರ್ಗಾ ಹೋಮ ಮತ್ತು ಲೋಕಾರ್ಪಣೆಯಾಗಿರುವ ಗೋಶಾಲೆ ಕೆಂಡಕೊಂಡ ಜಾತ್ರಾ ಮಹೋತ್ಸವ, ತೆಪ್ಪೋತ್ಸವ ಹೀಗೆ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಒಳಗೊಂಡಿದ್ದು, ಏಪ್ರಿಲ್ 8ರಂದು ಬಾಳೆಹೊನ್ನೂರು ಶ್ರೀ ಗಂಗಾಧರ ಶಿವಾಚಾರ್ಯ ಸ್ವಾಮೀಜಿಗಳಿಂದ ಚಂಡಿಕಾ ದುರ್ಗಾ ಹೋಮ ನಡೆಯಲಿದೆ. ನಂತರ ವಿವಿಧ ಮಹಿಳೆಯರ ತಂಡದಿಂದ ಭಜನಾ ಕಾರ್ಯಕ್ರಮ, ರಾತ್ರಿ ಮಲ್ಲವನ ಘಟ್ಟದ ಶ್ರೀ ಶನೇಶ್ವರ ಶ್ರೀ ಬಸವೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿಯಿಂದ ರಾಜ ಸತ್ಯವ್ರತ ಅಥವಾ ಶನಿಪ್ರಭಾವ ಎಂಬ ಪೌರಾಣಿಕ ನಾಟಕ ಏರ್ಪಡಿಸಲಾಗಿದ್ದು, 3 ದಿನಗಳ ಕಾಲ ಅನ್ನದಾಸೋಹ ನಡೆಸಲಾಗುತ್ತದೆ. ಏಪ್ರಿಲ್ 9ರಂದು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿದ್ದು, ಅಧ್ಯಕ್ಷತೆಯನ್ನು ಶಾಸಕ ಸಿಎನ್ ಬಾಲಕೃಷ್ಣ ವಹಿಸಲಿದ್ದು, ಅಮ್ಮನವರಿಗೆ ಪೂರ್ಣಾಹುತಿ ಸಮರ್ಪಣೆ ವಿಧಾನ ಪರಿಷತ್ ಮಾಜಿ ಸದಸ್ಯ ಎಂಎ ಗೋಪಾಲಸ್ವಾಮಿ ನೆರವೇರಿಸಲಿದ್ದು, ಅತಿಥಿಗಳಾಗಿ Doctor V Mahesh, DYSP N Kumar, Doctor Suraj Revanna, ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಅಣತಿ ಆನಂದ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜತ್ತೇನಹಳ್ಳಿ ರಾಮಚಂದ್ರು ಮತ್ತಿತರೆ ಗಣ್ಯರು ಆಗಮಿಸಲಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ಆದಿಶಕ್ತಿ ಹುಲಿಕೇರಮ್ಮ ಗ್ರಾಮೀಣ ಚಾರಿಟಬಲ್ ಟ್ರಸ್ಟ್ ಉಪಾಧ್ಯಕ್ಷರಾದ ಪುರುಷೋತ್ತಮ್, ಖಜಾಂಚಿ ಮಮತಾ, ಕಾರ್ಯದರ್ಶಿ ಮಧುಕರ್, ಕುಮಾರಮ್ಮ, ಪ್ರೇಮಮ್ಮ ಮತ್ತಿತರರು ಹಾಜರಿದ್ದರು. HCN news, Channarayapatna.
ನಮೋ ಭಗವತಿ ಆದಿಶಕ್ತಿ ಹುಲಿಕಿರಮ್ಮನವರ ಶ್ರೀ ಕ್ಷೇತ್ರ ಗೌಡಗೆರೆ ಗ್ರಾಮ ಮತ್ತೆ ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲರೂ ಕೂಡ ಸೇರಿಕೊಂಡು ಅಮ್ಮನವರ 17ನೇ ವರ್ಷದ ಕೆಂಡಕೊಂಡದ ಜಾತ್ರಾ ಉತ್ಸವಕ್ಕೆ ಆಗಮಿಸಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಮತ್ತೆ 6ನೇ ತಾರೀಕು ಭಾನುವಾರದಲ್ಲಿ ಆದಿಶಕ್ತಿ ಮಾಲೆಯನ್ನ ಸರ್ವರು ಭಕ್ತರು ಎಲ್ಲರೂ ಸೇರಿಕೊಂಡು ನಾವು ಏರ್ಪಡಿಸ್ತಾ ಇದ್ದೀವಿ. ಮತ್ತೆ 8ನೇ ತಾರೀಕು, 7ನೇ ತಾರೀಕು ಬೆಳಗ್ಗೆನೆ ಹೋಮದ ಪೂಜೆಗಳನ್ನು ಕೂಡ ಇಟ್ಟುಕೊಂಡಿದ್ದೀವಿ. ಮತ್ತೆ ಈ ಮಂಗಳವಾರದ ದಿವಸ ಸಂಜೆ ಒಂದು 4 ಗಂಟೆಗೆ ದೇವ್ರ ಮೆರವಣಿಗೆಗಳನ್ನ ನಾವು ಇಟ್ಟುಕೊಂಡಿದ್ದೀವಿ. ಸಾಕಿಷ್ಟೇ, ಅಷ್ಟನ್ನೇ. 3 ದಿವಸ ಅನ್ನದಾನದ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ 28 ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಹಾಸನ. ನಮ್ಮಲ್ಲಿ ದಿನದ 24 ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ.
ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ? ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಅರಕಲಗೂಡು ತಾಲೂಕು ಮಲ್ಲಿಪಟ್ಟಣ ಹೋಬಳಿ ಮತ್ತರ ಗ್ರಾಮದ ವಾಸಿ ಚೆನ್ನೇಗೌಡ ಬಿನ್ ಪಾಪೇಗೌಡ ದಿನಾಂಕ 5-4-2025ರಂದು ಸಾಲಬಾಧೆಯಿಂದ ಮೃತಪಟ್ಟಿದ್ದಾರೆ. ಮೃತ ಪಾಪೇಗೌಡರು ಮಲ್ಲಿಪಟ್ಟಣ ಹೋಬಳಿಯ ಕೆನರಾ ಬ್ಯಾಂಕ್ನಲ್ಲಿ 1 ಲಕ್ಷ ಸಾಲ ಮಾಡಿದ್ದು, ಕೈಸಾಲವಾಗಿ 3 ಲಕ್ಷ, ಸಂಘ ಸಂಸ್ಥೆಯಿಂದ 1 ಲಕ್ಷ ಸಾಲ ಮಾಡಿದ್ದು, ಸಾಲಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮೃತರಿಗೆ ಇಬ್ಬರು ಗಂಡು ಮಕ್ಕಳು ಹಾಗೂ ಪತ್ನಿ ಇರುತ್ತಾರೆ. ಸದರಿ ಸ್ಥಳಕ್ಕೆ ತಾಲೂಕು ತಹಸೀಲ್ದಾರ್ ಸೌಮ್ಯ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಾತನಾಡಿದ ಅವರು, ಮೃತರ ಕುಟುಂಬಕ್ಕೆ ಸರ್ಕಾರದಿಂದ ದೊರೆಯುವ ಪರಿಹಾರವನ್ನು ಮೇಲಾಧಿಕಾರಿಗಳಿಗೆ ವರದಿ ಸಲ್ಲಿಸಿ ಅತಿ ತುರ್ತಾಗಿ ಪರಿಹಾರ ತಲುಪಿಸುವ ಕ್ರಮ ವಹಿಸಲಾಗುವುದೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೃಷಿ ಸಹಾಯಕ ನಿರ್ದೇಶಕಿ ಕವಿತಾ, ಉಪ ತಹಸೀಲ್ದಾರ್ ಹರೀಶ್, ರಾಜಸ್ವ ನಿರೀಕ್ಷಕ ವಸಂತ್ ಹಾಗೂ ಗ್ರಾಮಸ್ಥರು ಹಾಜರಿದ್ದರು. HCN news, Arkalgud. ಹತ್ತಾರು ಸಾವಿರ ಬಡ ವಿದ್ಯಾರ್ಥಿಗಳಿಗೆ ಊಟ, ವಸತಿ, ಉಚಿತ ಶಿಕ್ಷಣ ನೀಡುವ ಕಾಯಕಲ್ಪ ಜೀವನ ನಡೆಸಿದ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಕಣ್ಣಾರೆ ಕಂಡ ನಾವೇ ಧನ್ಯರು ಎಂದು ಶಾಸಕ ಎಚ್ಪಿ ಸ್ವರೂಪ್ ತಿಳಿಸಿದರು. ಹಾಸನ ನಗರದ ಶ್ರೀ ಬಸವೇಶ್ವರ ಕಲ್ಯಾಣ ಮಂಟಪದ ಬಳಿ ಯುವಕರ ಬಳಗದಿಂದ ಶನಿವಾರ ಹಮ್ಮಿಕೊಳ್ಳಲಾಗಿದ್ದ ಶ್ರೀ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಅವರ 118ನೇ ಜನ್ಮ ದಿನೋತ್ಸವವನ್ನು ವಿಶೇಷ ಪೂಜೆ ಮಾಡುವ ಮೂಲಕ ಹಾಗೂ ಅನ್ನದಾಸೋಹ ಮಾಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಪೂಜಾ ಕಾರ್ಯಕ್ರಮದಲ್ಲಿ ಹಾಗೂ ಅನ್ನದಾಸೋಹ ಕಾರ್ಯಕ್ರಮದ ಚಾಲನೆ ನೀಡಿ ಮಾತನಾಡಿದ ಶಾಸಕರು, ತ್ರಿವಿಧ ದಾಸೋಹಿಗಳು ನಡೆದಾಡುವ ದೇವರೆಂದು ಕರೆಯಲ್ಪಟ್ಟಿದ್ದ ಶ್ರೀ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಅವರ ಸಾಧನೆಯ ಹಾದಿ ನಮಗೆಲ್ಲ ದಾರಿದೀಪವಾಗಿದೆ. ಇಂತಹ ಮಹನೀಯರ ಜನ್ಮದಿನೋತ್ಸವ ಆಚರಣೆಗಳು, ಪೂಜೆ, ಅನ್ನದಾಸೋಹದಂತಹ ಕೆಲಸಗಳು ನಿರಂತರವಾಗಿ ನಡೆದಾಗ ಇಂದಿನ ಯುವಕರಿಗೆ ಶಿವಕುಮಾರ ಸ್ವಾಮೀಜಿಯವರ ಆದರ್ಶ ವಿಚಾರಗಳು ತಿಳಿಯುವುದರಿಂದ ಉತ್ತಮ ನಾಗರಿಕರಾಗಬಹುದೆಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ರಘುಗೌಡ, ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಅಧ್ಯಕ್ಷ ಕಟ್ಟಾಯ ಶಿವಕುಮಾರ್, ಅಡ್ಲಿಮನೆ ರಸ್ತೆಯ ಜಟಾಯು ಯುವಕರ ಬಳಗದ ಪದಾಧಿಕಾರಿಗಳು, ನಿರ್ದೇಶಕರು, ಸದಸ್ಯರು, ಸಾರ್ವಜನಿಕರು ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಅನ್ನದಾಸೋಹವನ್ನು ಸಾರ್ವಜನಿಕರಿಗೆ ಏರ್ಪಡಿಸಲಾಗಿತ್ತು. HCN News Hassan. HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಬಿಜೆಪಿಯ 18 ಶಾಸಕರನ್ನ 6 ತಿಂಗಳುಗಳ ಕಾಲ ಅಮಾನತು ಮಾಡಿದ ಕ್ರಮವನ್ನು ಖಂಡಿಸಿ ಮತ್ತು ಪ್ರತಿನಿತ್ಯ ಸಾರ್ವಜನಿಕರ ಮೇಲೆ ಬೆಲೆ ಏರಿಕೆಯನ್ನು ವಿರೋಧಿಸಿ ಬೇಲೂರು ಪಟ್ಟಣದ ನೆಹರು ನಗರದ ವೃತ್ತದ ಬಳಿ ಬಿಜೆಪಿ ಪಕ್ಷದ ವತಿಯಿಂದ ಶಾಸಕ ಎಚ್ಕೆ ಸುರೇಶ್ ನೇತೃತ್ವದಲ್ಲಿ ಮಾನವ ಸರಪಳಿ ಮಾಡಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ಮಾಡಿದರು.
ಈ ವೇಳೆ ತಹಸೀಲ್ದಾರ್ ಎಂ ಮಮತಾ ಅವರಿಗೆ ಮನವಿ ಪತ್ರ ಸಲ್ಲಿಸಿ ನಂತರ ಮಾತನಾಡಿದ ಶಾಸಕ ಎಚ್ಕೆ ಸುರೇಶ್ ಅವರು, ಬಿಜೆಪಿಯ 18 ಶಾಸಕರ ಅಮಾನತು ಕ್ರಮ ಸಂವಿಧಾನ ಬಾಹಿರವಾಗಿದೆ. ಜನಪ್ರತಿನಿಧಿಯನ್ನ 6 ತಿಂಗಳುಗಳ ಕಾಲ ಅಮಾನತು ಮಾಡಿ ವಿಧಾನಸೌಧದ ಮೊಗಸಾಲೆಗೂ ಬರಬಾರದೆಂದು ಆದೇಶ ಮಾಡಿದ್ದಾರೆ. ಸ್ಪೀಕರ್ ಅವರು ಖಂಡಿತವಾಗಿ ಆಡಳಿತ ಪಕ್ಷದ ಕೈಗೊಂಬೆಯಾಗಿ ಹಾಗೂ ಮುಖ್ಯಮಂತ್ರಿಗಳನ್ನ ತೃಪ್ತಿಪಡಿಸಲು ಕಾನೂನು ಬಾಹಿರವಾಗಿ ಹಾಗೂ ಸಂವಿಧಾನಕ್ಕೆ ವಿರೋಧವಾಗಿ ಈ ರೀತಿ ಆದೇಶ ಮಾಡಿದ್ದಾರೆ ಎಂದು ಟೀಕಿಸಿದರಲ್ಲದೆ, ಅಮಾನತು ಹಿಂಪಡೆಯುವುದಾಗಿ ಹೇಳಿಕೆ ನೀಡಿದ್ದ ಸ್ಪೀಕರ್ ಅವರು ಯಾತಕ್ಕೋಸ್ಕರ ಕಾಯುತ್ತಿದ್ದಾರೆ ಎಂದು ಪ್ರಶ್ನಿಸಿದರು. ತಮ್ಮ ನಿರ್ಣಯ ಸಂವಿಧಾನ ವಿರೋಧಿ ಎಂಬುದು ಸ್ಪೀಕರ್ ಅವರಿಗೂ ಅರ್ಥವಾಗಿದೆ. ಆದರೂ ಕೂಡ ಆಡಳಿತ ಪಕ್ಷದ ಒತ್ತಡಕ್ಕೆ ಮಣಿದು ಸ್ಪೀಕರ್ ಅವರು ಭಂಡತನ ಪ್ರದರ್ಶಿಸುತ್ತಿದ್ದಾರೆ. ಇದು ಸಂವಿಧಾನಕ್ಕೆ ಮಾಡಿದ ಅವಮಾನವೆಂದರಲ್ಲದೆ 18 ಶಾಸಕರ ಅಮಾನತನ್ನ ತಕ್ಷಣ ಹಿಂಪಡೆಯಬೇಕೆಂದು, ಇಲ್ಲವಾದರೆ ಕಾಂಗ್ರೆಸ್ ಪಕ್ಷದ ವಿರುದ್ಧ ನಿರಂತರ ಹೋರಾಟ ಮಾಡಲಾಗುವುದು. ಅಲ್ಲದೆ ತಿಂಗಳು 8ರಂದು ಹಾಸನ ಜಿಲ್ಲೆಯಲ್ಲಿ ಕಾಂಗ್ರೆಸ್ ವಿರುದ್ಧ ಉಗ್ರ ರೀತಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಆಗ್ರಹಿಸಿದರು. ಹನಿ ಟ್ರಾಪ್ ವಿಚಾರ ಬಂದಾಗ ಕಾಂಗ್ರೆಸ್ ಪಕ್ಷದವರು ಸದನದಲ್ಲಿ ಪ್ರಶ್ನೆ ಮಾಡಿದ ಸಂದರ್ಭ ಪ್ರತಿಪಕ್ಷವಾಗಿ ನಾವು ಸ್ಪೀಕರ್ ಹತ್ತಿರ ಹೋಗಿ ಕೇಳಿದ ಪ್ರಶ್ನೆಗೆ 18 ಜನ ಶಾಸಕರನ್ನ ಅಮಾನತು ಮಾಡಿದ ಕ್ರಮ ಪ್ರಜಾಪ್ರಭುತ್ವದ ವಿರೋಧಿ ಎಂದು ಹೇಳಿದರು. ಬಿಜೆಪಿ ತಾಲೂಕು ಅಧ್ಯಕ್ಷ ಸಂಜು ಮಾತನಾಡಿ, ಯಾವುದೇ ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ ಶೂನ್ಯವಾಗಿದೆ. ಅದೇ ರೀತಿ ತೆಲಂಗಾಣದಲ್ಲೂ ಸರ್ಕಾರ ದಿವಾಳಿಯಾಗಿದೆ. ಅಂಬೇಡ್ಕರ್ ಕೊಟ್ಟಂತಹ ಶ್ರೇಷ್ಠ ಸಂವಿಧಾನ ತಿರುಚಿ ಏಕಸೌನ್ಯದಲ್ಲಿ ಅಧಿಕಾರ ಮಾಡುತ್ತಿದ್ದು, ಅದರಲ್ಲೂ ಬೆಲೆ ಏರಿಕೆ, ಗ್ಯಾರಂಟಿ ಯೋಜನೆ, ಮುಸ್ಲಿಂ ಅವರಿಗೆ ಮೀಸಲಾತಿ ಕೊಡುತ್ತಿದ್ದು, ಇವುಗಳ ಅಭಿವೃದ್ಧಿಗೆ ಮಾತ್ರ ಸೀಮಿತವಾದಂತೆ ಕಾಣುತ್ತಿದ್ದು, ಇವುಗಳನ್ನು ವಿರೋಧಿಸಿ ನಾವು ತಾಲೂಕು ಬಿಜೆಪಿ ಪಕ್ಷದ ಬೇಲೂರು ತಾಲೂಕು ಘಟಕದ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ ಎಂದರು. ಇದೇ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ವಕ್ಫ್ ಮಸೂದೆ ನಿಷೇಧಿಸಿದ ಹಿನ್ನೆಲೆ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷ ಅಡಗೂರು ಆನಂದ್, ಪ್ರಧಾನ ಕಾರ್ಯದರ್ಶಿ ನವೀನ್ ರಮೇಶ್, ಸಿಎಸ್ ಪ್ರಕಾಶ್, ಪರ್ವತಯ್ಯ, ಹಿಂದುಳಿದ ವರ್ಗದ ಕಾರ್ಯದರ್ಶಿ ಕುಮಾರಸ್ವಾಮಿ, ಮಾಜಿ ತಾಲೂಕು ಬಿಜೆಪಿ ಅಧ್ಯಕ್ಷ ಅಡಗೂರು ಆನಂದ್, ಶೋಭಾ ಗಣೇಶ್, ನಗರಾಧ್ಯಕ್ಷ ವಿನಯ್ ಇತರರು ಹಾಜರಿದ್ದರು. HCN news, Belur.
ದಿನನಿತ್ಯ ವಸ್ತುಗಳನ್ನು ಬೆಲೆ ಏರಿಕೆ ಮಾಡಿ ಹಾಲು, ಅಕ್ಕಿ ಹಾಗೂ ಡೀಸೆಲ್ ಇನ್ನು ಇತ್ಯಾದಿ ದಿನಬಳಕೆ ವಸ್ತುಗಳ ಬಳಸುವಂಥ ವಸ್ತುಗಳನ್ನು ಬೆಲೆ ಏರಿಕೆ ಮಾಡಿ ಬಡವರ ಹಾಗೂ ರೈತರಿಗೆ ಜೀವನ ನಡೆಸಲು ಕಷ್ಟವಾದ ಪರಿಸ್ಥಿತಿಗೆ ತಳ್ಳಿದೆ. ಇದೇ ರೀತಿ ಮುಂದುವರೆದರೆ ಸರ್ಕಾರ ಯಾವುದೇ ರೀತಿಯ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಶೂನ್ಯವಾಗಿದೆ. ಇದೇ ರೀತಿ ಆಂಧ್ರದಲ್ಲಿ ಮುಂದುವರೆದು ಪಕ್ಕದ ತೆಲಂಗಾಣ ಎಲ್ಲ ಕಡೆನೂ ಸರ್ಕಾರ ದಿವಾಳಿಯಾಗಿದೆ.
ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಭಾರತೀಯ ಜನತಾ ಪಕ್ಷದ ಕರ್ನಾಟಕದ ರಾಜ್ಯ ಜನ ಇವತ್ತು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಯಾವ ಪುರುಷೋತ್ತಮಕ್ಕೋಸ್ಕರ ತಾವು ಧರ್ಮಗಳನ್ನ ಹೊಡಿತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀರಾ? ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ತಿರುಚತಕ್ಕಂಥ ಕೆಲಸವನ್ನ ಮಾಡಿ ಇವತ್ತು ಮತ ಬ್ಯಾಂಕಿಗೋಸ್ಕರ ಕಾಂಗ್ರೆಸ್ 4% ಗುತ್ತಿಗೆ ಆಧಾರದ ಮೇಲೆ.
ಬೇಲೂರು ಪಟ್ಟಣದ ಅಭಿವೃದ್ಧಿಗೆ ಪುರಸಭೆಗೆ ಬರುವ ಕಂದಾಯ ಹಣ ಅತಿ ಮುಖ್ಯವಾಗಿದ್ದು, ಸಾರ್ವಜನಿಕರು ತಪ್ಪದೇ ಕಂದಾಯ ಪಾವತಿಸುವಂತೆ ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್ ಮನವಿ ಮಾಡಿದರು.
ಬೇಲೂರು ಪುರಸಭೆ ವ್ಯಾಪ್ತಿಯಲ್ಲಿ ವ್ಯಾಪಾರ ವಹಿವಾಟು ನಡೆಸುವ ಖಾಸಗಿ ಹಾಗೂ ಪುರಸಭೆಯ ಸರ್ಕಾರಿ ಮಳಿಗೆಯ ಕೆಲ ಅಂಗಡಿಗಳಲ್ಲಿ ಹಲವಾರು ವರ್ಷಗಳಿಂದ ಕಂದಾಯ ಕಟ್ಟದೆ ಬಾಕಿ ಉಳಿಸಿಕೊಂಡಿದ್ದ ಅಂಗಡಿಗಳಿಗೆ ಅಧ್ಯಕ್ಷರ ನೇತೃತ್ವದಲ್ಲಿ ಬಾಗಿಲು ಹಾಕಿಸಿ ಬೀಗ ಹಾಕಲಾಯಿತು. ಈ ವೇಳೆ ಮಾತನಾಡಿದ ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್, ಪುರಸಭೆಗೆ ಆದಾಯ ತರುವ ಮೂಲ ಕಂದಾಯ. ಈಗಾಗಲೇ ಪಟ್ಟಣದ ಅಭಿವೃದ್ಧಿಗೆ ಹಾಗೂ ಸಣ್ಣಪುಟ್ಟ ಕೆಲಸಗಳಿಗೂ ಈ ಹಣವನ್ನು ಉಪಯೋಗಿಸಲಾಗುತ್ತಿದೆ. ಆದರೆ ಪುರಸಭೆ ವ್ಯಾಪ್ತಿಯಲ್ಲಿ ಸುಮಾರು ಅಂದಾಜು 2 ಕೋಟಿ ಹಣ ಕಂದಾಯ ಬಾಕಿ ಇರೋದಾಗಿ ನಮ್ಮ ಅಧಿಕಾರಿಗಳು ತಿಳಿಸಿದ್ದಾರೆ. ಸರ್ಕಾರಿ ನೌಕರರಿಗೆ ಸೇರಿದಂತೆ ಎನ್ಜಿಒ ಕಚೇರಿ, ಪಿಡಬ್ಲ್ಯೂಗೆ ಸೇರಿದ ಮಳಿಗೆಗಳು ಹಾಗೂ ಖಾಸಗಿ ವ್ಯಕ್ತಿಗಳಿಗೆ ಸೇರಿದ ಮಳಿಗೆಯಲ್ಲಿ ಲಕ್ಷಾಂತರ ಕಂದಾಯ ಬಾಕಿ ಉಳಿಸಿಕೊಂಡಿದ್ದಾರೆ. 2025-26ನೇ ಸಾಲಿನಲ್ಲಿ ಎಲ್ಲ ಬಾಕಿ ಇರುವ ಕಂದಾಯವನ್ನು ವಸೂಲಿ ಮಾಡಲು ಅಧಿಕಾರಿಗಳಿಗೆ ತಿಳಿಸಿದ್ದೇನೆ. ಪುರಸಭೆ ವ್ಯಾಪ್ತಿಯಲ್ಲಿ ಬರುವಂತಹ ರಸ್ತೆ, ಕುಡಿಯುವ ನೀರು ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನು ಈ ಹಣದಲ್ಲಿ ಮಾಡಲು ಅನುಕೂಲವಾಗುತ್ತದೆ. ದಯವಿಟ್ಟು ಮನೆ ಕಂದಾಯ ಹಾಗೂ ಅಂಗಡಿ ಮಳಿಗೆಗಳ ಕಂದಾಯವನ್ನು ಬಾಕಿ ಉಳಿಯದಂತೆ ಸರಿಯಾಗಿ ಪಾವತಿಸಬೇಕು. ಇನ್ನು ವ್ಯಾಪಾರ ಮಾಡುವ ವಾಣಿಜ್ಯ ಮಳಿಗೆಗಳು ಕಡ್ಡಾಯವಾಗಿ ವ್ಯಾಪಾರ ನಡೆಸಲು ಪುರಸಭೆಯಿಂದ ಅನುಮತಿ ಪಡೆಯಬೇಕು. ನಾಳೆಯಿಂದ ನಮ್ಮ ಅಧಿಕಾರಿಗಳ ತಂಡ ಪ್ರತಿ ಅಂಗಡಿಗಳಲ್ಲಿ ಪರಿಶೀಲನೆಗೆ ಬರೋದ್ರಿಂದ ಪ್ರತಿಯೊಬ್ಬರು ಅನುಮತಿ ಪಡೆಯಬೇಕು. ಇಲ್ಲವಾದರೆ ಅಂಗಡಿ ಬಾಗಿಲು ಮುಚ್ಚಿಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಕೇವಲ ಒಂದು ಗಂಟೆ ಅವಧಿಯಲ್ಲಿ ಸುಮಾರು 1,74,000 ಕಂದಾಯ ವಸೂಲಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸದಸ್ಯ ಜಗದೀಶ್, ಅಶೋಕ್, ಮಾಜಿ ಸದಸ್ಯ ಸತೀಶ್, ಮುಖಂಡರಾದ ತೌಫಿಕ್, ಸುಬ್ರಹ್ಮಣ್ಯ, ಅಧಿಕಾರಿಗಳಾದ ಗೋಪಿ, ಪ್ರಸನ್ನ, ಲೋಹಿತ್, ಮೋಹನೇಶ್, ಸಲ್ಮಾನ್ ಇತರರು ಉಪಸ್ಥಿತರಿದ್ದರು. HCN news, Belur.
ಏನು ಏಪ್ರಿಲ್ ತಿಂಗಳು ನಮ್ಮ ಪುರಸಭೆಗೆ ಹೊಸ ವರ್ಷ. ಹಾಗಾಗಿ ನಾವು ಪುರಸಭೆಯ ಆದಾಯವನ್ನು ತೆಗಿಬೇಕು ಅಂತ ಹೇಳಿಬಿಟ್ಟು ನಾವು ಬೇಲೂರಲ್ಲಿ ಇರ್ತಕ್ಕಂಥ ಅಂಗಡಿ ಮಳಿಗೆಯವರು ಮತ್ತು ಗೌರ್ಮೆಂಟ್ ಬಿಲ್ಡಿಂಗ್ನವ್ರನ್ನ, ಪ್ರತಿಯೊಂದು ಅಂಗಡಿಯವ್ರನ್ನ ಏನು ಈ ವರ್ಷದ ಮತ್ತು ಹಳೆಯ ಬಾಕಿ ಇರ್ತಕ್ಕಂಥ ಏನು ಕಂದಾಯ ಬಾಕಿ ಇದೆ ಅದನ್ನು ವಸೂಲಾತಿ ಮಾಡಲು ನಮ್ಮ ಪುರಸಭೆಯ ಎಲ್ಲ ಸಿಬ್ಬಂದಿಗಳ ವರ್ಗದವ್ರನ್ನು ಕರ್ಕೊಂಬಂದು RI, RO, bill collector, health inspector ಹಾಗೂ ಮಿಕ್ಕಿದ ಎಲ್ಲ ನಮ್ಮ ನೌಕರರನ್ನು ಕರ್ಕೊಂಬಂದು ಜೊತೆಗೆ ನಮ್ಮ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಬೇಲೂರು ತಾಲೂಕು ಪಂಚಾಯತ್ನಲ್ಲಿ ಶಾಸಕರ ಅಧ್ಯಕ್ಷತೆಯಲ್ಲಿ ಕೆಡಿಪಿ ಸಭೆ. ಗ್ರಾಮೀಣ ಭಾಗದ ಚಿಲ್ಲರೆ ಅಂಗಡಿಯಲ್ಲಿ ಅಕ್ರಮ ಮದ್ಯ ಮಾರಾಟ, ಕುಮ್ಮಕ್ಕು ನೀಡುತ್ತಿರುವ ಅಬಕಾರಿ ಅಧಿಕಾರಿಗಳ ವಿರುದ್ಧ ಶಾಸಕ ಎಚ್ಕೆ ಸುರೇಶ್ ಆಕ್ರೋಶ. ಬಾಬು ಜಗಜೀವನ್ ರಾಮ್ ಹೆಸರಲ್ಲಿ ಶಾಲಾ ಕಾಲೇಜುಗಳನ್ನು ತೆರೆಯಬೇಕು, ಮಾಜಿ ಸಚಿವ ಹಾಲಿ ಶಾಸಕ ರೇವಣ್ಣ ಒತ್ತಾಯ. ಕಾರ್ಯಕ್ರಮದ ಆಯೋಜನೆಯಲ್ಲಿ ತಾಲೂಕು ಆಡಳಿತದ ನಿರ್ಲಕ್ಷ್ಯ, ಅಸಮಾಧಾನ ತೋರಿದ ಮಾದಿಗ ಸಮುದಾಯದ ಮುಖಂಡರು. ಐತಿಹಾಸಿಕ ಪ್ರಸಿದ್ಧ ಚನ್ನಕೇಶವ ಸ್ವಾಮಿ ಜಾತ್ರಾ ಮಹೋತ್ಸವದ ಅಂಗವಾಗಿ ವಿಜೃಂಭಣೆಯ ಕಲ್ಯಾಣೋತ್ಸವ. ಜಗತ್ತಿನ ಕಲ್ಯಾಣಕ್ಕಾಗಿ ದೇವರಿಗೆ ವಿವಾಹ ಮಹೋತ್ಸವ. ಸೌಮ್ಯಕೇಶವನಿಗೆ ಸಂಪ್ರದಾಯಬದ್ಧ ಸಡಗರ ಸಂಭ್ರಮದ ಮದುವೆ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ HCN news.